ಹಾಯ್ ಹಲೋ ಎಲ್ಲ ನಗುವ ಮುಗ್ಧ ಮನಸ್ಸುಗಳು ನಮಸ್ಕಾರ. ಈ ದಿನ ಅಂತೂ ನಾನು ತುಂಬಾನೇ ಖುಷಿಯಾಗಿದೆ ಕಣ್ರಿ. ಯಾಕಂದ್ರೆ ಎರಡು ದಿನದಿಂದ ಮೋಟಿವೇಶನಲ್ ಸ್ಪೀಚ್ ಕೇಳಿ ಕೇಳಿ ತುಂಬಾ ಬೇಜಾರಾಗಿತ್ತು. ಫಸ್ಟ್ ಟೈಮ್ ಮಶ್ರೂಮ್ ಬಗ್ಗೆ ಹೇಳ್ತಾ ಇದ್ದಾರೆ. ಅದರಲ್ಲಿ ಇಂಪಾರ್ಟೆಂಟ್ ನಾನು ನಿಮ್ಗೆ ಹೇಳ್ತೀನಿ. ಪ್ರಪಂಚದಾದ್ಯಂತ ಹದಿನಾಲ್ಕು ಸಾವಿರಕ್ಕೂ ಹೆಚ್ಚು ಜಾತಿಯ ಅಣಬೆಗಳನ್ನ ನಾವು ನೋಡ್ತೀವಿ. ಅದರಲ್ಲಿ ನಮಗೆ ಉಪಯೋಗಕ್ಕೆ ಬರುವಂತದ್ದು ಮೂರು ಸಾವಿರ ಮಾತ್ರ. ಕೆಲವು ವೈದ್ಯಕೀಯ ಕ್ಷೇತ್ರಗಳು ಕೂಡ ಹೋಗ್ತದೆ. ಕೆಲವೊಂದು ಅಣಬೆಗಳು ಆರೋಗ್ಯಕ್ಕೆ ಹಾನಿಕರ ಕೂಡ ಹೌದು. ಅವುಗಳನ್ನ ಹೇಗೆ ಗುರುತಿಸೋದು ಅನ್ನೋದನ್ನ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಕೆಲವೊಂದು ಅಣಬೆಗಳ ಮೇಲ್ಭಾಗದಲ್ಲಿ ಧೂಳಿನಿಂದ ಮತ್ತೆ ಕಲರ್ಗಳಿಂದ, ಅದಲ್ದೇನೆ ಅಣಬೆಯ ಮೇಲ್ಭಾಗದಲ್ಲಿ ಹೆಚ್ಚು ಅಗಲವಾಗಿದ್ದು ಛತ್ರಿ ಆಕಾರದಲ್ಲಿರುತ್ತೆ. ಮತ್ತೆ ವಾಸನೆಯಿಂದ ಕೂಡ, ಆಕಾರದಿಂದ ಕೂಡ, ಮತ್ತೆ ಅದರ ತೊಗಟೆಗಳಿಂದಲೂ ಸಹ ನಾವು ಅಣಬೆಯನ್ನ ನಾವು ತಿನ್ನಲು ಯೋಗ್ಯವಾ ಎಂದು ತಿಳಿದುಕೊಳ್ಳಬಹುದು. ಕೆಲವೊಂದು ಅಣಬೆಗಳನ್ನ ನಾವು ವಾಣಿಜ್ಯ ಉದ್ಯಮಗಳಾಗಿಯೂ ಸಹ ಬೆಳಿತೇವೆ. ಕೆಲವೊಂದು ಜಾತಿಯ ಅಣಬೆಗಳನ್ನ ನೋಡೋಣ. ನಾವು ಮೊದಲು ನೋಡ್ತಾ ಇರುವಂತಹ ಅಣಬೆ ಹೆಸರು ಚಿಪ್ಪು ಅಣಬೆ ಅಥವಾ ಆಯಿಸ್ಟರ್ ಮಶ್ರೂಮ್. ಇದು ಸುಮಾರು ಆರು ಬಣ್ಣಗಳಲ್ಲಿ ನಾವು ನೋಡಬಹುದು. ಉದಾಹರಣೆಗೆ ಕಪ್ಪು, ಬೂದು, ಹಳದಿ, ಗುಲಾಬಿ, ಬಿಳಿ ಬಣ್ಣದಲ್ಲಿ ನಾವು ನೋಡಬಹುದು. ಇದನ್ನ ಹೆಚ್ಚಾಗಿ ಆಹಾರ ಪದಾರ್ಥಗಳಲ್ಲಿ ಬಳಸ್ತಾರೆ. ಇದನ್ನ ಬೆಳೆಯೋದಕ್ಕೆ ಸರಿಸುಮಾರು ಹದಿನೆಂಟರಿಂದ ಇಪ್ಪತ್ತೆಂಟು ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶದ ಅಗತ್ಯವಿದ್ದು ಮತ್ತೆ ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟ್ ಆರ್ದ್ರತೆಯಲ್ಲಿ ವಾತಾವರಣದಲ್ಲಿ ಇರಬೇಕಾಗ್ತದೆ. ಇನ್ನ ಎರಡನೇ ಅಣಬೆ ಹೆಸರು ಬಿಳಿಗಂಡು ಅಣಬೆ ಅಥವಾ ಅಗ್ಯಾರಿಸ್ ಬೈಸ್ಪರಸ್. ಇನ್ನ ಮೂರನೇದು ಮಿಲ್ಕಿ ಮಶ್ರೂಮ್ ಅಥವಾ ಹಾಲು ಅಣಬೆ. ಇದರ ವಿಶೇಷತೆ ಏನಪ್ಪಾ ಅಂದ್ರೆ ಇದನ್ನ ಭಾರತೀಯರೇ ಅನ್ವೇಷಣೆ ಮಾಡಿರುವಂತದ್ದು. ಇನ್ನ ಐದನೇದು ನಿಶಾಕಿ ಅಣಬೆ. ಇದು ತುಂಬಾನೇ ಪ್ರಸಿದ್ಧಿಯಾಗಿದೆ. ಯಾಕಂದ್ರೆ ಇದನ್ನ ಮೋದಿ ಅಣಬೆ ಅಂತ ಕೂಡ ಕರೀತಾರೆ. ಇದು ಒಂದು ಕೆಜಿಗೆ ಸರಿಸುಮಾರು ಇಪ್ಪತ್ತೆಂಟು ಸಾವಿರ ರೂಪಾಯಿಗಳಿದೆ. ಇದನ್ನ ಬೆಳೆಯಲಿಕ್ಕೆ ಎಪ್ಪತ್ತೆಂಟು ದಿನಗಳ ಕಾಲಾವಧಿ ಕೂಡ ನೀಡಬೇಕಾಗ್ತದೆ. ಅದಲ್ಲದೆ ಇದನ್ನ ಮೋದಿಯವರು ಸೇವಿಸಿರೋದ್ರಿಂದ ಇದಕ್ಕೆ ಮೋದಿ ಅಣಬೆ ಅಂತ ಕೂಡ ಕರೀತಾರೆ. ಇದನ್ನ ಹೆಚ್ಚಾಗಿ ಜಪಾನ್ ದೇಶದಲ್ಲಿ ಬೆಳೀತಾರೆ. ಇನ್ನು ಆರನೇ ನೋಡಿದ್ರೆ ಮರದ ಅಣಬೆ, ಏಳನೇದು ಎನೋಕಿ ಅಣಬೆ, ಎಂಟನೇದು ಬ್ಲಾಕ್ ಫ್ಲೋಫರ್, ಒಂಬತ್ತನೇದು ಮಿತಾಕೆ ಅಣಬು, ಹತ್ತನೇದು ಶಿಮೋಜಿ ಅಣಬೆ. ಈ ಮೇಲ್ಗಡೆ ನೋಡಿದಂತ ಎಲ್ಲಾ ಅಣಬೆಗಳನ್ನ ನಾವು ಹೆಚ್ಚಾಗಿ ಬೆಳೆಯುವ, ಸೇವಿಸುವಲ್ಲಿ ಪ್ರಮುಖವಾದವು. ಇನ್ನು ತುಂಬಾನೇ ಮಶ್ರೂಮ್ಗಳಿದ್ದಾವೆ ಅದನ್ನ ಬಟ್.
ಸುತ್ತ ಬರ್ಬೇಕು. ಬರೀ ರಂಗೋಲಿ ಬಿಡ್ತೀರಲ್ವ ನೀವು ಹೆಣ್ಮಕ್ಳು, ಈ ಕೆಲವೊಂದು ಗಂಡ್ಮಕ್ಳು ಬಿಡ್ತಾರೆ, ಏನು ಕಡಿಮೆ ಅಲ್ಲ. ಅವರು ರಂಗೋಲಿ ಬಿಟ್ಟರೆ ಇನ್ನೂ ಒಂದು ಕೆಳಗಡೆ, ಅದ್ರ ಕೆಳಗಡೆ ಬಿಡ್ತಾರೆ ಅಲ್ವಾ? ಈ ರಂಗೋಲಿ ಬಿಡೋದಲ್ಲ, ಸುತ್ತ ಬಿಡ್ಬೇಕು. ಈ ಎರಡು ಇಂಚ್ ಫುಲ್ ತುಂಬಿರ್ತೀವಿ, ಆ ಎರಡು ಇಂಚ್ ಫುಲ್ ಆದ್ಮೇಲೆ ಸುತ್ತ ತುಂಬ್ತೀವಿ. ತಿರ್ಗಾ ಎರಡು ಇಂಚ್ ಫುಲ್ಲು ಮತ್ತೆ ಸುತ್ತ ಬೀಜ ರಂಗೋಲಿ ಥರ ಬರ್ಬೇಕು, ಕಾಣಿಸ್ಬೇಕು ನಮಗೆ ಬೀಜ. ಆ ಬೀಜ ಕಾಣಿಸ್ತಾ ಇದ್ದಂಗೆ ಕಾಣಿಸ್ತಾ ಇದ್ದಂಗೆ ಇದು ತುಂಬ ಬರುತ್ತೆ ಫುಲ್ಲು. ಈ ಕವರ್ ಫುಲ್ ಆಯಿತು. ಫುಲ್ ಆದಂಗೆ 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 ಫುಲ್ಲು ಇದು ಕವರ್ ಆಗ್ತದೆ. ಇಷ್ಟು ಫುಲ್ ಆಯಿತು. ಈ ಥರ ನೋಡಿ, ಇಷ್ಟರಲ್ಲಿ ನಾಲ್ಕು ಲೇಯರ್ ಬರುತ್ತೆ ಸ್ಪಾನ್. ನಾಲ್ಕು ಲೇಯರ್ನು ನೋಡಿ ಒಂಥರ ರಂಗೋಲಿ ಕಾಣೋ ಥರ ಕಾಣಿಸುತ್ತೆ. ಈ ಕವರು ಸಿಲಿಂಡ್ರು ಎಲ್ಲರಿಗೂ ಗೊತ್ತಲ್ವಾ? ಸಿಲಿಂಡ್ರು, ಗ್ಯಾಸ್ ಸಿಲಿಂಡ್ರು ಆ ಥರ ಕಾಣಿಸುತ್ತೆ ಈ ಕವರು ತುಂಬಿದ ಮೇಲೆ. ಅದನ್ನು ತುಂಬಿ ಮೇಲೆ ಟೈಟಾಗಿ ರಬ್ಬರ್ ಕಟ್ಟಿ ಹೋಲ್ ಮಾಡ್ತಾರೆ.
ಇದಕ್ಕೆ ರ್ಯಾಂಡಮ್ ಆಗಿ ಒಂದು ಹದಿನೈದು ಹೋಲ್, ಒಂದು ಹದಿನೈದು ಇಪ್ಪತ್ತು ಅದು ಒಳಗಡೆ ಏನು ತೊಂದರೆ ಇಲ್ಲ. ಅತಿ ಜಾಸ್ತಿ ಬೇಕು, ಸುಮ್ಮನೆ ಹೇಳೋರಂತ ಹೆಂಗೆ ಹೋಲ್ ಮಾಡೋದಲ್ಲ, ನಾರ್ಮಲ್ ಅದು ಗಾಳಿ ಆಗಬೇಕು. ಈ ನಾವು ಏನು ತುಂಬಿರ್ತೀವಲ್ವಾ, ಈ ತುಂಬಿರೋ
ಅದು ಪಂಚ್ ಮಾಡ್ಬೇಕು, ಟೂತ್ ಪಿಕ್ ಅಲ್ಲಿ ಮಾಡೋದು. ಪಂಚ್ ಮಾಡ್ಬೇಕಾದ್ರು.
ಇಲ್ಲ ಇಪ್ಪತ್ತು ದಿನದ ತನಕನೂ ಇಡ್ಬೋದು, ಇಲ್ಲ ಹತ್ತರಿಂದ ಹದಿನೈದು ದಿನ, ಇಲ್ಲ ಹದಿನೈದರಿಂದ ಇಪ್ಪತ್ತು ದಿನ ತನಕನೂ ಸಮಸ್ಯೆ ಇಲ್ಲ. ಇಟ್ಟಾದ್ಮೇಲೆ ಈ ಇಪ್ಪತ್ತು ದಿನದ ಅಷ್ಟರಲ್ಲಿ ಈಗೇನು ನಾವು ರಂಗೋಲಿ ಥರ ಬಿಟ್ಟಿದ್ದಂಥ ಈ ಅಣಬೆ ಬೀಜ ಇದು ಮೈಸೀಲಿಯನ್ ಬೆಳೆದು ಇಡೀ ಏನು ಸಿಲಿಂಡ್ರು ಸುಣ್ಣದ ಗೋಡೆ, ಈ ಸಿಲಿಂಡ್ರ್ ಅಂತ ಹೇಳಿದ್ರೆ ಇದು ಕವರು ಫುಲ್ಲು ವೈಟು, ನಮ್ಮ ಶರ್ಟ್ ನೋಡ್ದಂಗೆ ಆಗುತ್ತೆ ಫುಲ್ಲು. ಇದು ಇಪ್ಪತ್ತರಿಂದ ಇಪ್ಪತ್ನಾಲ್ಕು ದಿನದಷ್ಟರಲ್ಲಿ ಫುಲ್ಲು ವೈಟ್ ಆಗಿ ಸಣ್ಣ ಸಣ್ಣ ಮೊಗ್ಗುಗಳು ಬರುತ್ತೆ. ನಿಮಗೆ ಹೆಣ್ಮಕ್ಳು ಮೂಗುತಿ ಹಾಕಿದ್ದೀರಲ್ವಾ, ಅಷ್ಟು ಸಣ್ಣಕ್ಕೆ ಮೊಗ್ಗು ನಾವು ಓನ್ ಮಾಡಿದ ಹತ್ರ ಮೊಗ್ಗುಗಳು ಬರುತ್ತೆ. ಆ ಮೊಗ್ಗು ಇವತ್ತು ನೋಡಿದ ಮೊಗ್ಗು ನಾಳೆ ಒಂದು ಸ್ವಲ್ಪ ಒಂದು ಗ್ರಾಮ್ ಜಾಸ್ತಿ ಆಗುತ್ತೆ. ಇವತ್ತು ಮೂಗುತಿ ಅಷ್ಟು ಕಾಣಿಸ್ತಿರೋದು ನಾಳೆ ಹೆಬ್ಬೆಟ್ಟು ಅಷ್ಟು, ನಾಡಿದ್ದಕ್ಕೆ ಕಟಾವು. ಮೂರೇ ದಿನ, ನೀವು ನಂಬಲ್ಲ, ಬರೀ ಮೂರೇ ಕಂಡು ಮೂರೇ ದಿನಕ್ಕೆ ಹಾರ್ವೆಸ್ಟಿಂಗ್.
ಮೂರು ದಿನಕ್ಕೆ ಕಟಾವು.
ಇದನ್ನ ಕವರ ನೋಡ್ತಾ ಇದೀವಲ್ವಾ, ಇದನ್ನ ರೆಡಿ ಮಾಡೋದು ಯಾವ ಥರಪ್ಪ, ಅಣಬೆ ಬೀಜ ಎಲ್ಲಿ ಸಿಗ್ತದೆ, ಯಾವ ಥರ ಮಾಡ್ತಾರೆ, ಇದು ಕ್ಯೂರಿಯಾಸಿಟಿ ಎಲ್ಲರಿಗೂ ನನಗೂ ಇತ್ತು, ನಾನು ಕಲಿಯೋದ್ರ ಮೊದಲು ನನಗೂ ಇತ್ತು. ಇದು ನ್ಯಾಚುರಲ್ ಆಗಿ ಅಣಬೆ ಸಿಗುತ್ತಲ್ಲ ನಮಗೆ ಈ ಭೂಮಿಲಿ, ಪ್ರಕೃತಿಲಿ ಸಿಗೋಂಥ ಅಣಬೆ, ಅದು ಸದೃಢವಾಗಿ ಚೆನ್ನಾಗಿ ಯಾವುದೇ ರೋಗಕ್ಕೆ ತುತ್ತಾಗದೇ ಇರೋಂಥದ್ದು. ಅದನ್ನ ತಗೊಂಡು ಲ್ಯಾಬಲ್ಲಿ ಆ ಅಣಬೆನ ತಗೊಂಡೋಗಿ ಲ್ಯಾಬು, ಆ ಲ್ಯಾಬಲ್ಲಿ ಕಲ್ಚರ್ ಮಾಡಬೇಕು. ಕಲ್ಚರ್ ಮಾಡ್ತಾರೆ. ಯಾವ ಥರ ಮಾಡ್ತಾರೆ ಅಂತ ಅಂದರೆ, ಈ ಅಣಬೆ ಏನು ತಂದಿರ್ತೀವಿ ಅದನ್ನ ತಗೊಂಡು ಒಂದು ಬಾಟಲ್ ಬಾಟಲ್ ತಗೊಂಡು ಈ ಜೋಳದ ಕಾಳು ಇಲ್ಲ ಅಂದರೆ ಸಜ್ಜೆ, ಸಿರಿಧಾನ್ಯಗಳು, ಅದರಲ್ಲಿ ಅದ ಆ ಧಾನ್ಯಗಳನ್ನ ಬಳಸ್ಕೊಂಡು ಆ ಧಾನ್ಯಗಳಿಗೆ ಈ ಕಲ್ಚರ್ ಏನು ತಗೊಂಡಿರ್ತೀವಿ ನಾವು ಅಣಬೆ, ಈ ಫ್ರೆಶ್ನೆಸ್ ಈಗ ನ್ಯಾಚುರಲ್ ಫಸ್ಟ್ ಸ್ಟಾರ್ಟಿಂಗ್ ಬಂದಿದ್ದು ಎಲ್ಲಿ ಅಂತ ಮೂಲ ಇದು. ಈ ಪ್ರಕೃತಿ ಸಿಕ್ತು ಅಲ್ವಾ ಇದು ಚಿಕ್ಕ ಅಣಬೆ, ಆ ಬೀಜ ಬೇಕು ಅಂದರೆ ನಾವು ಅದೇ ಅಣಬೆನ ತಗೋಬೇಕು. ಪ್ರಕೃತಿಗೆ ಇರೋಂಥದ್ದು, ರೋಗ ಯಾವುದು ಇರಬಾರ್ದು ಅದರಲ್ಲಿ. ಅದು ತಗೊಂಡು ಆ ಲ್ಯಾಬಲ್ಲಿ ಈ ಧಾನ್ಯಗಳು, ಅದು ಜೋಳ ಆಗಿರ್ಬೋದು, ಸಿರಿಧಾನ್ಯ ಆಗಿರ್ಬೋದು, ಅದನ್ನ ಈಗ ಏನು ನಾವು ಪ್ರೊಸೀಜರ್ ಹೇಳ್ತೇವೆ, ಹುಲ್ ಕಟ್ ಮಾಡೋದು, ಬೇಯಿಸೋದು, ಹಾಕೋದು, ಅದೇ ಥರ ಸ್ಟಾರ್ಟಿಂಗು ಒಂದು ಬಾಟಲ್ ನಾವು ಪ್ರಯೋಗಶಾಲೆಗಳಲ್ಲಿ ನೋಡಿರ್ತೀವಿ, ನೀವು ಎಲ್ಲ ಎಜುಕೇಷನ್ ಮಾಡಿರೋರೆಲ್ಲ. ಈ ಲ್ಯಾಬೊರೇಟ್ರಿಯಲ್ಲಿ ಗ್ಲಾಸ್ ಥರ ಬಾಟ್ಲುಗಳಿರ್ತದೆ, ಟೆಸ್ಟ್ ಟ್ಯೂಬು. ಅದೇ ಥರ ನಾವು ಕೈ ಕಟ್ ಮಾಡೋಂಗಿಲ್ಲ, ಕೈ ಮುಟ್ಟಂಗಿಲ್ಲ. ಅಣಬೆನ ಸೇಫಾಗಿ ಒಂದು ಗ್ಲೌಸ್ ಹಾಕೊಂಡು ಕತ್ತರಿ ಕಟ್ ಮಾಡ್ಕೊಂಡು ತಗೊಂಡ್ಕೊಂಡು ಆ ಸಿರಿಧಾನ್ಯದಲ್ಲಿ ಏನು ಧಾನ್ಯಗಳಿರುತ್ತೆ ಆ ಧಾನ್ಯನ ಬೇಯಿಸಿ ನೀರಲ್ಲಿ ನೆನೆಸಿ ಬೇಯಿಸಿ ಆ ಬಾಟಲ್ ಟೆಸ್ಟ್ ಟ್ಯೂಬ್ ಆ ಟ್ಯೂಬ್ಗೆ ಫಸ್ಟು ಹಾಕ್ತಾರೆ. ಹದ ತಗೊಳ್ಳಿ. ಆ ಹದ ತಗೊಳ್ಳೋದು ತಂದಾದ್ಮೇಲೆ ಆ ಬಾಟ್ಲ್ ಒಳಗಡೆ ಈ ನಾವು ಅಣಬೆ ತಂದಿರ್ತೀವಿ ಪ್ರಕೃತಿಯಿಂದ, ಅದರಲ್ಲಿ ಕಟ್ ಮಾಡಿ ಒಂದು ಎಷ್ಟು ಒಂದು ನೂರು ಗ್ರಾಮು ಇಲ್ಲ ಒಂದೇ ಒಂದು ಪೀಸ್ ಆ ಕೆಳಗಡೆ ಲೇಯರ್ ಇರುತ್ತೆ, ನೀವು ನೋಡಿದ್ದೀರ ಅಣಬೆನಲ್ಲಿ ಕೆಳಗಡೆ ಸ್ಟೆಮ್ಮಿನ ಮೇಲ್ಗಡೆ ಈ ಛತ್ರಿ ಇದು, ಆ ಕೆಳಗಡೆ ಲೇಯರ್ ಇರುತ್ತೆ, ಆ ಲೇಯರ್ ಕಟ್ ಮಾಡ್ತಾರೆ. ಮೇಲ್ ಕಟ್ ಮಾಡಿದ್ರು ಆಗುತ್ತೆ, ಏನಿಲ್ಲ. ಒಟ್ಟಾರೆ ಅಣಬೆಯಲ್ಲಿ ಒಂದು ಐವತ್ತು ಗ್ರಾಮ್ ಕಟ್ ಮಾಡಿ ಆ ಗ್ಲಾಸ್ ಒಳಗೆ ಹಾಕ್ತಾರೆ. ಈ ಲೋಟ ತೋರಿಸ್ಬೋದು ಬೇಕಾದ್ರೆ. ಈ ಕ್ಯಾನ್ ಇದೇ ಎಷ್ಟು ಟ್ಯೂಬ್ ಇದು, ಈ ಇದು ಸಿರಿಧಾನ್ಯ ಇವಾಗ ಹಾಕಿದ್ದೀನಿ.
ಎಷ್ಟು ಹೇಳೋಣ.
ಇದ್ರೊಳಗಡೆಗೆ ಎಲ್ಲ ಅದ ತಂದು ಇವಾಗ ಬೀಜಗಳನ್ನ ಬೇಯಿಸಿ ಹಾಕಿ ತುಂಬಿದ್ದೀವಿ. ಅದರೊಳಗೆ ಫಸ್ಟು ಆ ಅಣಬೆನ ಕಟ್ ಮಾಡಿ ಒಂದು ಪೀಸ್ ಹಾಕ್ತಾರೆ. ಇದು ಹದಿನೆಂಟು ದಿನಕ್ಕೆ ನಮಗೆ ರೆಡಿಯಾಗಿ ಬರುತ್ತೆ, ಗ್ರೋತ್ ಆಗುತ್ತೆ. ಮತ್ತೆ ನಮ್ಗೆ ಹೇಳಿದ್ನಲ್ಲ ಅಣಬೆ ಫುಲ್ ಕಟ್ ಮಾಡಿ ಗ್ರೋತ್ ಆಗುತ್ತೆ ಅಂತ ಹೇಳಿದ್ರೆ ನಮ್ಮ ವಯಸ್ಸಿಗೆ ಬೆಳೆಯುತ್ತೆ, ಅದರೊಳಗಡೆನೂ ಬೆಳೆಯುತ್ತೆ. ಇದು ಫಸ್ಟ್ನೇ ಕಲ್ಚರ್ ಇದು. ಇದನ್ನ ತೆಗೆದು ಡೈರೆಕ್ಟಾಗಿ ನಾವು ನಿಮಗೆ ಕೊಡೋಕ್ಕಾಗಲ್ಲ. ಈಗೇನು ಅಣಬೆ ಬೇಸಾಯ ಮಾಡಬೇಕು ಅಂತ ನೋಡಿದ್ದೀರಾ, ಈ ಅದು ಬರೀ ನೂರು ಗ್ರಾಮ್ ಇನ್ನೂರು ಗ್ರಾಮ್ ಮಾಡಿರ್ತಾರೆ ಟ್ಯೂಬಲ್ಲಿ. ಆ ನೂರು ಗ್ರಾಮ ಮತ್ತೆ ಒಂದು ಕೆ ಜಿ ಕವರ್ಗೆ ಹಾಕ್ತಾರೆ. ಮತ್ತೆ ಜೋಳದ ಕಾಳಲ್ಲಿ ಇಲ್ಲ ಬೇರೆ ಧಾನ್ಯಗಳಲ್ಲಿ ಬೇಯಿಸಿ ಆ ಇದ್ರಲ್ಲಿ ಬಂದಿರ್ತದಲ್ಲ ಈ ಕಲ್ಚರು, ಇದನ್ನ ತೆಗೆದು ಅದು ನೂರು ಗ್ರಾಮ್ ಹಾಕ್ತಾರೆ ಜೋಳದ ಕಾಳಲ್ಲಿ. ಅದು ಸೆಕೆಂಡು. ಇದನ್ನ ಡೈರೆಕ್ಟಾಗಿ ನಮಗೆ ಕೊಟ್ಟರೆ ಏನಾಗುತ್ತೆ ಅಂದರೆ ಒತ್ತಡವಾಗಿ ಜಾಸ್ತಿ ಹೇರಳವಾಗಿ ಒಂದೇ ಸರಿ ಈಗ ನಾಲ್ಕು ಐದು ಚಿಪ್ ಬರೋದಕ್ಕೆ ನೂರು ಚಿಪ್ ಬಂದ್ಬಿಡುತ್ತೆ. ನೀವು ಯೋಚನೆ ಮಾಡಬೇಕು, ನೂರು ನೂರು ಬಂದರೆ ಅದು ಎಷ್ಟೆಷ್ಟೆಲ್ಲ ಬರ್ಬೋದು? ಈ ಉತ್ತು ಅಣಬೆ ಬರ್ತದಲ್ಲ ಹಂಗೆ ಬಂದ್ಬಿಡ್ತದೆ. ಅದನ್ನು ಅದಾಗಬಾರ್ದು ಅಂತೇಳಿ ತುಂಬ ಜಾಸ್ತಿ ಇರೋದನ್ನ ಒಂದು ಸ್ವಲ್ಪ ಗ್ರೇಡ್ ಕಡಿಮೆ ಮಾಡ್ತಾರೆ ಅದಕ್ಕೆ ಕಲ್ಚರ್. ಸೆಕೆಂಡ್ ಕಲ್ಚರ್ ಫಸ್ಟು ಆ ಸೆಕೆಂಡ್ ಆ ಸೆಕೆಂಡ್ ಕೊಡೋದೇ ಎಚ್ ಯು ಅಂತ ನಮ್ಮದು ಅದು. ಅದರಿಂದ ತಗೊಂಡೋಗಿ ಮೂರನೇ ಎರಡನೇದು ಬಂದು ನಾವು ಬೆಳೆ. ಈಗ ಅಣಬೆ ಬೀಜ ತೋರಿಸಿದ್ದು ಇದೇನೆ ಎಚ್ ಯು ಅಂತ.
ಇದನ್ನ ತಗೊಂಡು ನಾವು ಹುಲ್ಲು ಹುಲ್ಲು ಈಗ ಐದು ಕೆ ಜಿ ಬ್ಯಾಗ್ಗೆ ನೂರು ಗ್ರಾಮ್ ಹಾಕ್ತೀವಿ. ಅವರು ಬರೀ ಐವತ್ತು ಗ್ರಾಮು ಒಂದು ಬ್ಯಾಗ್ ಇದ್ರ ಟ್ಯೂಬ್ ಹಾಕಿದ್ರು, ಬರೀ ಐವತ್ತು ಗ್ರಾಮಲ್ಲಿ ಒಂದು ಇನ್ನೂರೈವತ್ತು ಗ್ರಾಮ್ ಅಷ್ಟು ರೆಡಿ ಆಗುತ್ತೆ. ಆ ಇನ್ನೂರೈವತ್ತು ಗ್ರಾಮಲ್ಲಿ ಒಂದು ಐನೂರು ಬ್ಯಾಗ್ ಮಾಡ್ತಾರೆ ಅವರು. ಇನ್ನೂರೈವತ್ತು ಗ್ರಾಮ್ ಕಲ್ಚರಲ್ಲಿ ಐನೂರು ಬ್ಯಾಗ್ ಮಾಡ್ತಾರೆ, ಅರ್ಧ ಕೆ ಜಿ ಒಂದು ಕೆ ಜಿ. ಆ ಈ ಬ್ಯಾಗಲ್ಲಿ ನಾವೇನು ಮಾಡ್ತೀವಿ, ಇದೊಂದು ಬ್ಯಾಗಲ್ಲಿ ಎಷ್ಟು ಬ್ಯಾಗ್ ಮಾಡ್ತೀವಿ ನಾವು?
ಹತ್ತು.
ಹತ್ತು ಬ್ಯಾಗ್ ಮಾಡ್ತೀವಿ ಒಂದು ಕೆ ಜಿ ಬೀಜದಲ್ಲಿ. ಬೇಕು ಅಂದರೆ ನಾವು ಅದೇ ಕಲ್ಚರ್ ಮತ್ತೆ ಇನ್ನೊಂದ್ಸರಿ ನಾವು ಕಲ್ಚರ್ ಮಾಡ್ಕೋಬಹುದು ಬೇಕು ಅಂದರೆ. ಅಷ್ಟು ಸುಲಭ ಅಲ್ಲ, ನಾವು ಹೇಳೋಷ್ಟು ಸುಲಭ ಅಲ್ಲ. ಇದನ್ನು ಮಾಡೋದಕ್ಕೆ ತುಂಬ ಸೆನ್ಸಿಟಿವ್. ಬೀಜ ತಯಾರು ಮಾಡೋದು ಅಂತಂದರೆ ಈ ತಾಯಿ ಗರ್ಭದಿಂದ ಮಗು ಎಷ್ಟು ಹೊರಗಡೆ ಈಚೆ ಬರುತ್ತೆ, ಎಷ್ಟು ಸೇಫಾಗಿ ನೋಡ್ಕೊತೀವಿ ನಾವು, ಹೌದಲ್ವಾ? ಪ್ರತಿ ತಿಂಗಳು ಚೆಕಪ್ ಮಾಡಿಸೋದಾಗ್ಲಿ, ಅದನ್ನ ಡೆಲಿವರಿ ಮಾಡಿಸೋದಾಗ್ಲಿ, ಮನೆಗೆ ಬಂದಾಗ ತುಂಬ ಸೇಫಾಗಿ ನೋಡೋದಾಗ್ಲಿ ಮಾಡ್ತೀವಿ ಇಲ್ವಾ? ಅಷ್ಟು ಅದಕ್ಕಿಂತ ಮುತುವರ್ಜಿ ವಹಿಸ್ತಾರೆ ಅಲ್ಲಿ. ಇದರಿಂದನೇ ದುಡ್ಡು ಮಾಡಬೇಕು ಅಂತೇನು ಇರೋನಲ್ಲ. ನೀವು ಮಾಡಿ, ನನಗೆ ಗೊತ್ತು ಇದು ವ್ಯಾಲ್ಯೂ ಏನು ಅಂತ. ನಾನು ಬರೀ ಇಪ್ಪತ್ತು ಕೆ ಜಿ ಬೆಳಿತೀನಿ, ಹತ್ತು ಕೆ ಜಿ ಬೆಳಿತೀನಿ ಡೈಲಿ, ನನಗೆ ಗೊತ್ತು ಮಾರ್ಕೆಟಿಂಗ್ ಮಾಡ್ಕೊಳ್ಳೋದು. ಈಗ ದೊಡ್ಡ ಮಟ್ಟಕ್ಕೆ ನೀವು ಮಾಡಬೇಕು ಅಂತಿರೋರು ಚಾಲೆಂಜ್ ತಗೊಂಡು ಮ್ಯಾನೇಜ್ ಮಾಡಬೇಕು. ಹಾಗೆ ನಿಮಗೆ ಕಾನ್ಫಿಡೆಂಟ್ ಆಗಿ ನಾನು ಮಾರ್ಕೆಟಿಂಗ್ ಮಾಡೇ ಮಾಡ್ತೀನಿ ಅನ್ನೋ ಧೈರ್ಯ. ಈಗ ನಂದೇ ಈ ಥರ ತಗೊಂಡೋಗಿ ನಾನು ನಾಳೆಗೆ ಮಾಡ್ತೀನಿ ಅಂತ ಯಾರು ತಗೋತಾರೆ? ಯಾರು ತಗೊಳ್ಳಲ್ಲ. ಈಗ ನಾನು ನಾಳೆಗೆ ಮಾಡ್ತೀನಿ, ನನ್ಗೆ ಇವತ್ತು ಕೆಲಸ ಈ ಥರ ಪ್ಯಾಕ್ ಮಾಡಿ ಫ್ರಿಜ್ ಇಟ್ಟೆ ಅಂತ ಅಂದರೆ ನಾಳೆಗೆ ಮಾರ್ಕೆಟಿಂಗ್ ಮಾಡ್ತೀನಿ. ನಾನು ಇವತ್ತೇ ತಗೊಂಡೋಗಿ ಕೊಡಬೇಕು ಅಂತೇನಿಲ್ಲ, ಇವತ್ತು ಮಾರಿದ್ರೆ ಒಳ್ಳೆಯದು. ಇವತ್ತು ನಾನು ಫ್ರೀ ಇಲ್ಲ, ನಾಳೆಗೆ ಮಾಡ್ತೀನಿ ಕಾನ್ಫಿಡೆಂಟ್. ಈಗ ನಾಳೆಗೆ ಮಾರೋಕ್ಕಾಗಲ್ಲ.
ಸ್ಟೋರೇಜ್ ಲೈಫ್ ಇದೆ.
ಹೌದು, ಇದಕ್ಕೆ ಲೈಫ್ ಐತೆ.
ಬೀಜ ಹಾಕಿ ಎಷ್ಟು ದಿವಸಕ್ಕೆ ಕಟಾವು ಸರ್ ಅದು?
ಲೈಫ್ ಇದೆ, ಅದು ಲೈಫ್ ಟೈಮ್.
ಬೀಜ ಹಾಕಿ ಎಷ್ಟು ದಿವಸಕ್ಕೆ ಕಟಾವು?
ಅದೇ ಟ್ರೈನಿಂಗ್.
ಊಟ ಊಟ ಮಾಡ್ಕೊ ಬನ್ನಿ.
ನಡೀರಿ.
ಬೀಜ.